ಎರಡು ಬಾಲ್ ಇದೆ. ಕೊಹ್ಲಿ ನೋಡು, ಒಂದು ನೋಡಿ. ಕೊಹ್ಲಿ ಬಂದಾನೆ, ಝೂಮ್ ಮಾಡ್ತೀನಿ, ಬರ್ತಾ ಇದ್ದಾನೆ ನೋಡ್ಕೊಳ್ಳಿ.
ಅಯ್ಯೋ ಗುರು, ಫೈನಲಿ ಟೀಮ್ಗೆ ಜಾಯಿನ್ ಆಗಿದ್ದೀನಿ ಅಡ್ಡಾಮಿಂದ. ಈಗ ಬ್ಯಾಟಿಂಗ್ ನಮ್ಮದೇ ಇರೋದು. ಬನ್ನಿ, let's play. Hi, hello, ನಮಸ್ಕಾರ ಕರ್ನಾಟಕ, welcome and welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಗುರು. ಗುರು, ನಾನು ಬರೋಕ್ಕೂ ಮುಂಚೆನೇ ಮ್ಯಾಚ್ ಸ್ಟಾರ್ಟ್ ಆಗಿದೆ. ಸೊ ಅವ್ರಿನ್ನೂ ಆಡ್ತಾ ಇದ್ದಾರೆ. ಒಂದು ಮ್ಯಾಚ್ ಮುಗಿಬೇಕು ನಾನು ಜಾಯಿನ್ ಆಗಲಿಕ್ಕೆ. ಅದಕ್ಕೆ ಅಲ್ಲಿ ತನಕ ವೀಡಿಯೋ ಮಾಡ್ಕೋತಾ ಇದ್ದೀನಿ. ನಾನು ಬರೀ ಬೆಳಗ್ಗೆ ಬೆಳಗ್ಗೆನೆ ಎಣ್ಣೆ ಹಾಕೊಂಡಿದ್ದೀನಿ. ಸಾರಿ ಸಾರಿ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ ಗುರು, ನೀವು ತಪ್ಪು ತಿಳ್ಕೊಬೇಡಿ. ನಾನು ಹೇಳಿದ್ದು ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ ಬೆಳಗ್ಗೆ ಬೆಳಗ್ಗೆನೆ ಅಂತ ಹೇಳ್ಬಿಟ್ಟು, ಎಣ್ಣೆ ಹಾಕೊಂಡಿಲ್ಲ. ಸಂಡೇ ಗುರು, ಸೊ ನಮಗೆ ಮ್ಯಾಚ್ ಡೇ. ಬೇರೆ ಟೈಮಲ್ಲಿ journey day, travel day, riding day ಅಂತ ಹಾಕ್ತಾ ಇರ್ತೀನಿ. ಇವತ್ತು ಮಾರ್ನಿಂಗ್ ಅಲ್ಲ, ಸೊ ಹಾಗಾಗಿ ಮ್ಯಾಚ್ ಡೇ. ಇವತ್ತು ಕೂಡ R C B versus Delhi match ಇದೆ. ರೈವಲ್ರಿ ಮ್ಯಾಚ್ ಅಂತಲೇ ಹೇಳ್ಬೋದು. ಇವತ್ತೆಲ್ಲರೂ ಆರ್ ಸಿ ಬಿ ಗೆದ್ದರೆ ಕೊಹ್ಲಿ ಹೇಳೋದು ಒಂದೇ, ಈ ಗ್ರೌಂಡ್ ನಂದೇ.
ಆಲ್ರೆಡಿ ಎಲ್ಲ ಬಂದವ್ರೆ ಗುರು, ನಾನೇ ಲಾಸ್ಟ್ ನಾನು ಬಂದು ಆಡ್ತವ್ರೆಲ್ಲ ಗುರು. ಲಾಂಗ್ ಆಡ್ತವ್ರೆ ಗುರು ಇವತ್ತು. ಗುರು ನೀವು ಇಲ್ಲಿ ನೋಡ್ತಾ ಇದ್ದೀರಾ ನನ್ನಿಂದಿರೋ ಸ್ಟೇಡಿಯಮ್ಮು ಯಾವ ರೀತಿ ಸ್ಥಿತಿ ಆಗಿದೆ ಅಂತ ಹೇಳ್ಬಿಟ್ಟು. ಮುಂಚೆ ಈ ಸ್ಟೇಡಿಯಂ ಈ ರೀತಿ ಇರಲಿಲ್ಲ, ಈ ಥರ ಇತ್ತು. ಸಖತ್ತಾಗಿ ಕೂಡ ಕಾಣಿಸ್ತಾ ಇತ್ತು ಮುಂಚೆ. ಈ ಟ್ರ್ಯಾಕ್ಗಳೆಲ್ಲ ತುಂಬ ಸಖತ್ತಾಗೇ ಇದ್ವು. ಬಟ್ ಇದನ್ನ ಸಿಂಥೆಟಿಕ್ ಮಾಡ್ಲಿಕ್ಕಂತ ಹೋಗ್ಬಿಟ್ಟು ನಾಲ್ಕು ವರ್ಷ ಆಯ್ತಿದ್ದು, ರೆಡಿ ಮಾಡ್ತಾನೆ ಇದ್ದಾರೆ, ಇನ್ನೂ ಕೂಡ ರೆಡಿ ಆಗಿಲ್ಲ ಈ ಸಿಂಥೆಟಿಕ್. ಏಯ್ ಆಡಿಸ್ತಾರೆ ಬಂದೆ ನೋಡಿ ಇಲ್ಲಿ ಯಾವ ಥರ ಆಗಿದೆ ಸ್ಥಿತಿ ಅಂತ ಹೇಳ್ಬಿಟ್ಟು. ಇಲ್ಲಿ ಇವನು ಯಾರು ಗುರು ಪದೇ ಪದೇ ಬಾಲ್ ಕೊಡ್ತಾನೆ. ಕ್ಯಾಚು! ಅಯ್ಯೋ ದಿನೇನಿಂದ ಒಳ್ಳೆ ಆಟ, ಮತ್ತೊಂದು ಕ್ಯಾಚು ಇದ್ರ ಬಿಟ್ಟ. ಏನ್ ಗುರು ನೀವೆಲ್ಲ ಕ್ಯಾಚ್ ಬಿಟ್ಕೊಂಡು ಥೂ ನಿಮ್ಮ. ಮೊದಲನೇ ಓವರ್ ಬಂದಿದ್ದಾರೆ ಎಸೆಲಿಕ್ಕೆ ಕೃಣಾಲ್ ಪಾಂಡ್ಯ ಅವರು. But R C B player ಇಂದ ಬೇರೆ ಕಡೆ ಟೀಮಿಗೆ ಹಾಕಿದ್ದೀವಿ ನಾವೀಗ. ಫ್ರಾಂಚೈಸಿ ಇವ್ರನ್ನ ಚೇಂಜ್ ಮಾಡಿದ್ದೀವಿ ಜಯಂತಿ ಕಾಫಿಗೆ. ಅನಿಲ್ ಅಂಬ್ಳೆ ಕುಂಬ್ಳೆ ಅವರಿಂದ ಭರ್ಜರಿ ಎಸೆತ. ಕೊಡು ಗುರು, ಸಿಕ್ಕಿದ್ರೆ ಹೋಗೋದ ಅಂತ ಹೊರಗಡೆ. ಅವನ್ ಸಿಕ್ಕಿದ್ರೆ ಫಸ್ಟ್ ಬಾಲೇ ಔಟು ಹೋಯ್ತು ಕ್ಯಾಚ್. ಏ ಬಿಟ್ಟ. ಸ್ಕೋರ್ ಈಗ ಗುರು, ಸ್ಕೋರ್ ನಲ್ವತ್ತೆಂಟು ಟಾರ್ಗೆಟು, ಹದಿನೈದಕ್ಕೆ ಒಂದು ಹೋಯ್ತು. ಹದಿನೈದು ರನ್ನು, ಮಿಡಲ್ ವಿಕೆಟ್ ಗಾನ್. ಗುರು ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಝೂಮ್ ಮಾಡ್ತಾ ಇದ್ದೀನಲ್ಲ, ಅಲ್ಲಿದೆ ಬ್ಯಾಕ್ ಗೇಟು. ಅದ್ರ ಪಕ್ಕದಲ್ಲೇ ನಮ್ಮ I D S G college ಇರೋದು. ಆ ಕಡೆಯಿಂದ ನಾವು ಬರ್ತಾ ಇದ್ವಿ ಮುಂಚೆ ಸ್ಟೇಡಿಯಂಗೆಲ್ಲ. ಅಣ್ಣ ಬಂದ್ರು, ಅಣ್ಣ ಬಂದ್ರು ಬ್ಯಾಟಿಂಗಿಗೆ. ಈಗ ಆಡ್ಬಾರ್ದು ನನ್ನ ಮಗನೇ, ಕೊಲೆ ಐತೆ ಈಗ. ಕ್ಲಿಯರು, ಫಸ್ಟ್ನೇ ಬಾಲೇ ಕ್ಲಿಯರು, ಡ್ರಾ ಮ್ಯಾಚು. ಅಣ್ಣ ವಿನ್ನು ಬಿಡ್ರ ಇನ್ನೇನು. ಐದಕ್ಕೊಂದಲ್ಲ.
ನೀನು ಫಸ್ಟ್ ಅವ್ರು ಆಡ್ತಿ ತಪ್ಪು ಮಾಡ್ತೀಯ.
ನನ್ನೊಬ್ಬನ ಹಾಕೊಳ್ಳಿ ಗುರುವೆ. ಸ್ಟಾರ್ಟ್ ಮಾಡ್ಕೊಂಡೆ ಈಗ. ಆಪೋಸಿಟ್ ಹಾಕಣಲ್ಲ ಬಾರ.
ನಿಮ್ದು ಬ್ಯಾಟಿಗೆ
ನಮ್ದು ಇದು ವಿಲ್ಸನ್ಗೆ ಅಷ್ಟೇ. ವಿಲ್ಸನ್ ಕರೆಕ್ಟ್ ಆಗಿದೆ. ಇವತ್ತು ನಿನ್ನ ಹೈಲೈಟ್ ಮಾಡ್ತೀನಿ. ಹೋದ್ ಸಲ ಅವನನ್ನ ಹೈಲೈಟ್ ಮಾಡಿದ್ದೀನಿ,
ಎಲ್ಲ ನೋಡ್ಬಿಟ್ರಪ್ಪ ಬಿಡೋಣ.
ಮರ್ಕೊಂಡ್ಬಿಟ್ಟೆ. ಫಿಕ್ಸಿಂಗ್ ಇಲ್ಲ ತಾನೆ ಟಾಸಿಂಗ್ ಅಲ್ಲಿ.
ಯಾರು?
ಏ ಟೈಲು ನಾನೇ ಗೆದ್ದಿದ್ದು, ನಾನೇ ಗೆದ್ದಿದ್ದು, ನಮ್ದೇ.
ಚೇಸಿಂಗ್ ಬ್ಯಾಟಿಂಗ್ ಬಾ ಗುರು. ಫೈನಲಿ ಟೀಮ್ಗೆ ಜಾಯಿನ್ ಆಗಿದ್ದೀನಿ ಅಡ್ಡಾಮಿಂದ. ಈಗ ಬ್ಯಾಟಿಂಗ್ ನಮ್ದೇ ಇರೋದು. ಬನ್ನಿ, let's play. Wait ಮಾಡಿದ್ದೀನಿ ಆಡೋಕ್ಕೋಸ್ಕರ. ಬಂದಿದ ತಕ್ಷಣ ಅಡ್ಡಾಮ್ ಅಂತವ್ರೆ, ಅದಕ್ಕೆ ಆಡ್ಲಿಲ್ಲ ನಾನು. ಗುರು ಮ್ಯಾಚ್ ಸ್ಟಾರ್ಟ್ ಆಗಿದೆ. ಎರಡು ಮ್ಯಾಚ್ ಲಾಸ್ ಆಗಿದ್ದೀವಿ. ಮೂರನೇ ಮ್ಯಾಚ್ ಅಣ್ಣ ಜಾಯಿನ್ ಆಗಿದ್ದೀನಿ ಈಗ. ಅಂಪೇರ್ ಬಿಟ್ಟವ್ರೆ. ಕೊಡು ಗುರು ಫಸ್ಟ್ನೇ ಬಾರಿ.
No ball umpire.
ನಾಲ್ಕು ವೈಡ್ ಕೊಡು ಕೊಡು ಗುರು. ಎಸ್ ಅಮ್ಮ ಕ್ಲಿಯರ್. ಹದಿಮೂರು ಸ್ಕೋರು.
ಓಡ್ಸಿ ಓಡ್ಸಿ ಓಡ್ಸಿ, ಟೋಡೆ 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 ಓಡ್ಸಿ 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 ಓಡ್ಸು.
ಏ
ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಕೊಡು. ಅಯ್ಯೋ ಏಯ್ ಕೀಪರ್ ಕ್ಯಾಚ್. ಓವರ್ ಕಂಪ್ಲೀಟ್. ಒಂದು ಓವರ್ ಮುಗ್ದಿದೆ. ಕೊಡು ಗುರು. ಹಾ ಎಸ್ ಅಮ್ಮ ಕ್ಲಿಯರ್ ಕಣ. ಸಕ್ಕತ್ತಾಗೋಯ್ತು ಗುರು ಇದು ಮಾತ್ರ. ಕೊಡು ಇನ್ನೊಂದು. ಎಸ್ ಅಮ್ಮ ಮೂವತ್ತು. ಸರಿ ಗುರುತು. ನಾನು ಲಾಂಗ್ ಆಡಿಲ್ಲ ತುಂಬಾ ದಿನ. ಅಲ್ಲಿ ಆಡ್ತಿದ್ದಿಲ್ಲ ಮುಂಚೆ ಬೈಪಾಸಲ್ಲಿ, ಅಲ್ಲಿ ಲಾಸ್ಟ್ ಆಡಿದ್ದು ನಾನು. ಓಡ್ಸ್ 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 ಸಾಕು ಬ್ರೋ, ಸಿಂಗಲ್ ಸಾಕೊಡಿ. ವೈಡು ಮೂವತ್ತೆರಡು. ಹಾಂ ಕೊಡು ಗುರು, ಬಿಡ ವೆಲ್ಲಮ್ಮ. ಮೂವತ್ತೆಂಟು ಸ್ಕೋರ್, ಬಾಲ್ ಮೂರು. ಏ ಹೇ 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 ಅನೇ ಹಿಂಗೆ ಬಾ ಹಂಗೆ.
ನಲ್ವತ್ತು ನಾಲ್ಕು ನಲ್ವತ್ತು ಓಡ್ಸ್ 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 ಓರು. ಸಿಟ್ಟು ಬರುತ್ತಲ್ಲ ಕ್ಯಾಚ್ ಎಲ್ಲ ಬಿಟ್ಬಿಟ್ರೆ. ಆಯ್ತು, ನಾಲ್ಕು ಬಾಲ್, ಎರಡು ಬಾಲ್ ಇದೆ. ಕೊಹ್ಲಿ ನೋಡು, ಒಂದ್ ನೋಡಿ. ಕೊಹ್ಲಿ ಬಂದಾನೆ, ಝೂಮ್ ಮಾಡ್ತೀನಿ, ಬರ್ತಾ ಇದ್ದಾನೆ ನೋಡ್ಕೊಳ್ಳಿ. Last ball, last ball ನೋಡಿ ಬಾಯ್ಸ್, ಇವನು ವಿರಾಟ್ ಕೊಹ್ಲಿ ಅಂತೆ. ಎರಡು ಬಾಲಿಗೆ ಒಂದ್ ಬಾಲ್ ಟಚ್ ಮಾಡಿಲ್ಲ. ಇವನೆಲ್ಲ ಬ್ಯಾಟ್ಸ್ಮನ್. ವಿರಾಟ್ ಕೊಹ್ಲಿ ಹೆಸರು ಬೇರೆ ಇವನಿಗೆ.
ಏ ಬಾರಲ್ಲ, ಆಡ್ತೀನಿ ನೆಕ್ಸ್ಟ್ ಮ್ಯಾಚು.
ಬನ್ನಿ, ಇನ್ನೇನು ಅಲ್ಲಿ ಎಲ್ಲ ಫೀಲ್ಡಿಂಗ್ ಬನ್ನಿ.
ನೋಡಿ ಗುರು, ಎರಡು ಬಾಲ್ ಕೊಟ್ಬಿಟ್ಟು ಎರಡು ಬಾಲ್ ಮುಟ್ಟಿಲ್ಲ ಅಂತ ಬೈತವ್ರೆ. ನಲ್ವತ್ಮೂರಕ್ಕೆ ವಿನ್ ಗುರು. ಮೂವತ್ತು ಬಾಲಿಗೆ ನಲ್ವತ್ಮೂರು ಬೇಕು. ಸೊ ನಾವು ಫೀಲ್ಡಿಂಗ್ ಬಂದಿದ್ದೀವಿ. ಫೀಲ್ಡರ್ಸ್ ಎಲ್ಲ ಲಾಂಗ್ ಆನ್ ಅಂತ ಬರ್ತಾ ಇದ್ದಾರೆ. ಅಣ್ಣ ಇದೇ ಅಲ್ಲ ಬೌಂಡ್ರಿ? ಇದೇ ಬೌಂಡ್ರಿನಾ? ವಿಲ್ಸನ್ಗೆ ಇದೆ ಪರವಾಗಿಲ್ಲ, ವಿಕಿಗಾಗಿದ್ರೆ ಇದು ಹತ್ರ ಬಿಡೋದು. ಬ್ರೋ ಎಲ್ಲ ಮುಂದೆ ಹೋಗ್ತೀರಲ್ಲ, ಹೋಗ್ಲಾ ಮುಂದೆ? ಅಣ್ಣ ಆ ಕಡೆ ಹೋಗಿ ಹೇಳ್ತೀನಿ ನಾನು. ಗುರು ಸ್ಟಾರ್ಟ್ ಆಗಿದೆ ಮ್ಯಾಚು. ಗುರು ಫಸ್ಟ್ನೇ ಬಾಲೇ ವಿಕೆಟು. ಬೌಲರ್ ಅನಿಲ್ ಅಂಬ್ಳೆ ಕುಂಬ್ಳೆ. ಲಕ್ ಅನ್ಬೋದು ಗುರು, ಫಸ್ಟ್ನೇ ಬಾಲೇ ವಿಕೆಟ್ ಹೋಗಿದೆ. Keeper catch. Second ball dot. ಈಗ ಕ್ಯಾಚ್ ಬಂದ್ಬಿಟ್ರೆ ಮೊಬೈಲ್ನ ಬಿಟ್ಟು ಓಡೋದೆ, ಕೂತ್ಕೊಂಡ್ರೆ ಅದಕ್ಕೂ ಮೊದಲೇ. ಏ ಕ್ಲಿಯರ್ ಗುರು, ಬೇಡ ಬೇಡನೇ. ಬಾಲ್ ಸ್ಪೀಡ್ ಇದೆ, ಸೊ ಹಂಗಾಗಿ ಟಚ್ ಮಾಡಿದ್ರೆ ಹೋಗ್ತಾ ಇದೆ ಗುಯ್ಯ ನಂಗೆ. ಲಾಸ್ಟ್ ಬಾಲ್ ಬರುತ್ತೆ ಬಾಲ್ ನನ್ನ ಹತ್ರ. ಏ ಔಟು ಗುರು, ಸ್ಟಂಪು.
ಎಷ್ಟು? ಹ್ಞೂ ಸರಿ ಆಯ್ತಾ.
ಹಾ
ರೆಕಾರ್ಡ್ ಹಂಗೆ ಇಟ್ಕೊಳ್ಳಿ.
ಇದೀಗ
ಹೋಲ್ಡು.
ಔಟ್.
ಅಯ್ಯೋ ದೇವ್ರೆ,
ಹೋಗ ಆಡ ಆಡು. ಆಡ್ತಾರ ಅಂತಡಿ. ಓ ಥೂ ತೆರಿಕೆ. ತಾಳಿ ತಾಳಿ ತಾಳ. ಓಯ್ ಬಿಡ ಹಲೋ, ಮತ್ತೆ ಲಾಸ್ಟ್ ವಿಕೆಟ್ ಅಲ್ಲಿ ಸ್ಪೀಕ್.
ಹಾಂ, ಆಡ.
ಲೋ ಒಂದ್ ಕ್ಯಾಮ್ರಾ ಇಟ್ಕೊ ಬಂದಾಗ್ಲೇ ಅನ್ಕಂಡೆ.
ನಾನು ಕಲ್ಲು ತೆಗಿಸಿದ ನೋಡ್ದ ಓಡ್ ಬಂದದು ಅದು ಹಿಂಗೆ ಮತ್ತೆ ಓಡ್ ಬಂದು ರೀಚ್ ಆಕ್ಷನ್ ಆಕ್ಷನ್ ಎಷ್ಟು ಅನ್ಬೇಕು. ಅಲ್ಲಿ ಕಡೆ ತೋರಿಸ್ತಾ ಅವ್ನು ಬಾಲಿಂಗ ಇಂತಾಡ್ರಲ್ಲ ಒಂದು ಆಟ ಸರಿ ಬಂದೇನು ಟೈಟ್ ಆಗಿಲ್ಲ ಅಣ್ಣ, ವಿಡಿಯೋಗೋಸ್ಕರ ಟೈಟ್ ಆಯಿತು. ಎರಡು ಸಿಕ್ಸ್ ಕೊಡ್ತಿದ್ರೆ ಆಟೋಮೆಟಿಕ್ ಸರಿ ಹೋಗುತ್ತೆ. ನಾನು ಅಪ್ಪ ಏನು ಅವಾಗಲೇ ಆಡಿದ ಎರಡು ಬಾಲ, ಈಗ ಆಡು ಅಂದ್ರೆ ಮೈ ಮೈ ರಿಲೀಸ್ ಆಗ್ತಿಲ್ಲ.
ನಾವು ಒಡೆ ಇಂಟೆನ್ಷನ್ ಅಲ್ಲಿ ಆಡ್ಬೇಕಾಗಿತ್ತು. ಡಿ ಇದ್ ಮಾಡಕ್ ಬಾಲ್ ಬರೋದೇ ಬಂದಿದ್ದೆ ವೈಟ್ ಬಾಲ್, ನಾನೇ ಸುಮ್ಮನೆ ಟಚ್ ಮಾಡೋದೆ. ಹೊಡೆದಿದ್ರೆ ಸಿಂಗಲ್ ಏನಾರು ಆಡೋದು.
ಓ ಇದು ಸಿಕ್ಸ್ ಹೊಡಿತಿದ್ದೆ ಮಗ, ಇದು ನಾನು ನಿಂತಾಡ ಅನ್ಕೊಂಡವನು. ಏನಾಯ್ತು ಅಂದ್ರೆ ಒಂದ್ ಸ್ವಲ್ಪ ಮೈ ಬಿಟ್ಟಿಲ್ಲ ಇನ್ನ.
ಹ್ಮ್
ಆಗ್ಲೇ ಆಡಿದ್ ಮೂರೇ ಬಾಲು, ಬಾಲಿಂಗ್ ಆಗಿಲ್ಲ.
ಈ ಈ ತರ ಮ್ಯಾಚ್ಗಳಲ್ಲಿ ಹಿಂಗೆ ಬ್ರೋ ಸಿಕ್ಕದು.
ಹ್ಮ್ ಸಿಕ್ಕಸ ಇಲ್ಲಿ ಮೈ ಫ್ರೀ ಆಗ್ಬೇಕು. ಸುಮ್ಮನೆ ಒಂದು ಆಟ
ಬಿಡು ಬಿಡು, ಆಡ್ತಾರೆ.
ಫೋರ್ ಪ್ಲೇ ಆಗಿದೆ.
ಏನು ಇದು ಫುಲ್ ಕಲ್ಲು ಅಂದಂಗೆ ಹೊಡಿತೀರ ನೋಡ್ಬಂದು.
ಆಡ ಎರಡು ಕಡೆ ಹೋಗಿದೆ. ಫೋರ್ ಪ್ಲೇ ಕಣ ಇದೆಲ್ಲ. ಬಾಲ್ ಬಂದರೆ ಇವರೊಬ್ಬ ಹೋಗ್ಬಿಟ್ರೆ ಅವ್ರ ಕಡೆ ಆಲ್ಮೋಸ್ಟ್ ವಿಕೆಟ್ ಹೋದಂಗೆ. ಅದಕ್ಕೂ ಕೂತ್ಕೊಂಡಿರ್ತೀನಿ. ಬಾಲ್ ಬಂದರೆ ಮೊಬೈಲ್ ಬಿಟ್ಟು ಓಡೋದೆ. ಹುಲ್ಲೆಲ್ಲ ಕಾಣ್ತಿಲ್ಲ ಗುರು ಮೊಬೈಲ್ ಎಸೆಯೋಣ ಅಂದರೆ. ಸೊ ನಾನು ನೋಡು ಗುರು, ಬೌಂಡ್ರಿ ಲೈನಲ್ಲೇ ನಿಂತಿದ್ದೀನಿ.
ಸಿಕ್ಸ್ ಆಯ್ತು, ಎಂತ ಮಾಡಲಿ, ಅದಕ್ಕೆ ಬಿಟ್ಟು ಹೋಗ್ಬಿಟ್ಟೆ ಗುರು. ಅಂಬ್ಳೆ ಕುಂಬ್ಳೆ ಬೌಲರ್ ಸರಿ ಒಡ್ಸ್ಕೊತವ್ರೆ. ಎರಡು ಕಡೆ ಸಿಕ್ಸ್ ಹೋಗಿದೆ ಓವರು. ವೈಟ್ ಬಾಲು. ಕ್ಯಾಮ್ರಾ ನಾಳೆ ಗುರು. ಮೊಬೈಲ್ ಬರೋ ಎಷ್ಟು ಎಷ್ಟು ಓಡ್ತಾ ಇದೀನಿ ನಾನು. ಯಪ್ಪ, ಕೈಯೆಲ್ಲ ನಡುಗ್ತದೆ ಗುರು. ಯಪ್ಪ, ಬಾಲ್ ತುಂಬ ದಿನ ಆಯ್ತು ಎಸ್ತು, ಹಾಗಾಗಿ. ಏ ಕ್ಲಿಯರ್ ಗುರು. ಸ್ಕೋರ್ ಎಷ್ಟು? ಏ ಕ್ಯಾಚ್ ಇತ್ತು ಗುರು. ಚ ಬೌಲರ್ ತನ್ನತ್ತ ಬಂದ ಚೆಂಡನ್ನು ಬಿಟ್ಟಿದ್ದಾರೆ ಗುರು. Not run Guru. Finally match ಗೆದ್ದಿದ್ದೀವಿ. Match ಗೆದ್ದು ನೆಕ್ಸ್ಟ್ ಮ್ಯಾಚ್ಗೆ ಟಾಸ್ ಆಗ್ತಿದೆ ಗುರು. Man of the match me. ಅಣ್ಣ ಕ್ಯಾಶ್ ಹಿಡಿದ್ರೆ ಎಂತ ಮ್ಯಾಚ್ ಗೊತ್ತಾ ನಿಂದು? ಹಳೆ ಆಡ್ತೀನಿ ಬಾ. ಕೃಣಾಲ್ ಪಾಂಡ್ಯ ಅವರೇ.
ಮಂತ್ರ ಮಾಡ್ತಾನೆ
ರಾಜ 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 ರಾಜ
ರಾಜ
ರಾಜ ಹೇಳಿದ ಬೀಳೋದು ಎಡ್ಡು ಆರಲ್ಲ ಇದು.
ರಾಜ ರಾಜ
ಬ್ಯಾಟಿಂಗ ಬೌಲಿಂಗ
ಮತ್ತೆ ಇಲ್ಲ ಬಿತ್ತು ರಾಣಿ ಬಿತ್ತಲ್ಲ ಈಗ.
ಪರವಾಗಿಲ್ಲ, ಈಗ ಬಿತ್ತಲ್ವಾ ಐದು ಸೀರೆ ಆಗ್ತಿಲ್ಲ ಕಡಿಮೆ.
ಬಿಡ.
ದೈತ್ಯ ಬ್ಯಾಟ್ಸ್ಮನ್.
ಒಂದ್ ಮ್ಯಾಚ್ ಹೊಡೆದಿಲ್ಲ ದೈತ್ಯ ಬ್ಯಾಟ್ಸ್ಮನ್, ಒಂದ್ ಸಿಕ್ಸ್ ಹೊಡೆದಿಲ್ಲ ದೈತ್ಯ ಬ್ಯಾಟ್ಸ್ಮನ್, ಒಂದ್ ಸಿಕ್ಸ್ ಹೊಡೆದಿಲ್ಲ ನಾಲ್ಕು ಮ್ಯಾಚಿಂದ. ಇವನು ಐದು ಆರು ಬಾಲಿಗೆ ಒಂದ್ ಬಾಲ್ ಟಚ್ ಮಾಡಿಲ್ಲ.
ಎಲ್ಲ ಬಾಲ್ ವೇಸ್ಟ್ ಮಾಡ್ತೇನೆ ಶರತ್.
ಕೊಹ್ಲಿ ಆರು ಬಾಲಿ ಒಂದ್ ಬಾಲ್ ಟಚ್ ಮಾಡಿಲ್ಲ. ಏಯ್
ನೋಡು, ಝೂಮ್ ಝೂಮು.
ಬಾ ಬಾ, ನಂದು ಅಲ್ಲೇ ಹೋಯ್ತು ಬಾ.
ಗುರು ಮ್ಯಾಚ್ ಮುಗೀತು, ನಾವು ಕೂಡ ವಿನ್ ಆದ್ವಿ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗುರು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನೆಕ್ಸ್ಟ್ ಸಂಡೇ ಆದರೆ ವಿಡಿಯೋ ಮಾಡ್ತೀನಿ. ಸೊ ಮತ್ತೆ ಸಿಗೋಣ. Thank you for watching. Bye bye and take care. ಗುರು, ನಾನು ಬರೋಕ್ಕೂ ಮುಂಚೆನೇ ಎರಡು ಮ್ಯಾಚ್ ಸೋತಿದ್ರು. ನಾನು ಬಂದಮೇಲೆ ಒಂದು ಮ್ಯಾಚ್ ಗೆದ್ದು ಒಂದು ಮ್ಯಾಚ್ ಮನ್ನಾ ಮಾಡಿದ್ವಿ. ಇನ್ನೊಂದು ಮ್ಯಾಚಿಂದು ಸೋತಿದ್ವಲ್ವಾ, ಅದ್ರದ್ದು ನಾವು ಅವರಿಗೆ ಟಿಫನ್ ಕೊಡಿಸ್ಬೇಕಿತ್ತು. ಸೊ ಹೋಟ್ಲಿಗೆ ಬಂದಿದ್ವಿ ಈಗ ಟಿಫನ್ ಕೊಡಿಸ್ಲಿಕ್ಕೆ. ಏ ಬಿಡ.
ಎಲ್ಲರಿಗೂ ಎಲ್ಲರಿಗೂ
ಇಲ್ಲ ಇಲ್ಲ, ಸ್ಪೆಷಲ್ ಮೂರು.
ಅಲ್ಲ, ಒಂದು ಡಿಪ್ ಇಲ್ಲ ಅಂತಂದ ಅವನು. ಯಾರು ಅವನು ಚಂದು.
ಯಾರು ಡಿಪ್ ಅಣ್ಣ?
ಅಣ್ಣ, ಟೋಟಲ್ ಎಂಟು ಪ್ಲೇಟ್ ಅಣ್ಣ.
ಮಾಡಿ ಮಾಡಿ ಅಣ್ಣ.
ಹಾಂ, ಡಿಪ್ ಆಡ್ಕೊಡಿ ಅಣ್ಣ.
ಎಲ್ಲ ಕೊಡ್ಸಿದಪ್ಪ, ಏನು ಮಾಡಂಗಿಲ್ಲ, ಸೋತ್ ಮೇಲೆ ಕೊಡಿಸ್ಲೇಬೇಕು. ಯಾರಿಗ ಡಿಪ್ ಬೇಡ ನಿಂಗಲ್ಲ?
ಬಂದಾಯ್ತು. ಇಲ್ಲಿ ಕೊಡಿಲ್ಲ, ಎರಡು ಚಮಚ ಕೊಡಲಿಲ್ಲ.
ದೋಸೆನಾ ನಿಂಗೇನ? ಇಡ್ಲಿ ಅನ್ನಿ ಅನ್ನಿ, ಒಂದು ದೋಸೆ ಅಂತೆ. ಒಂದು ದೋಸೆ ಅಣ್ಣ, ಒಂದು ಐದಾ?
ಐದು ಐದು
ಓಕೆ. ನಂಗೇನು ಹೇಳಿದ್ಯಾ?
ಇಡ್ಲಿ ವಡೆ.
ಸರಿ,
ನಾನು ಹೇಳಿಲ್ಲ, ಇಡ್ಲಿ ವಡೆ.
ನಂಗೆ ಇಡ್ಲಿ ವಡೆನೆ. ನೆಕ್ಸ್ಟ್ ವೀಕ್ ಇದ್ರೆ ಮಾತ್ರ ತಗೊಳಕ್
ತಗದ ನೀವು ಬರೀ ಕನಸು ನಿಮ್ದು.
ಹೇಳ್ತೇನೆ ನೆಕ್ಸ್ಟ್
ಓ, ನೀ ಎಲ್ಲ ಮರೆ, ಒಂದು ಮ್ಯಾಚ್ ಆಡಲಿಲ್ಲ. ಹಾಂ, ಏನು ಹೊಡಿತಿಲ್ಲ ಮರೆ.
ಈ ಮ್ಯಾಚ್ ಲಾಸ್ಟ್ ನೋಡಿದ್ರೆ ಕಣ್ಣಲ್ಲ ಅದೆಂತ ಹೇಳೋದು ಔಟ್ ಆಗಿದ್ದು.
ನಾನು ಯಾಕೆ ಆಡಿಸ್ಬೇಕು? ಏನಕ್ಕೆ ಅರ್ಜೆಂಟ್ ಅರ್ಜೆಂಟ್ ಏನಿತ್ತು ನಿಮಗೆ?
ಅದ್ ನಾನು ಅರ್ಧ ಅರ್ಧ ಸರಿ ಬಂದಿನಿ ಗುರು ನಾನು, ಅರ್ಜೆಂಟ್ ಏನಿರ್ಲಿಲ್ಲ. ದೋಸೆ ಅಲ್ಲ ನನಗೆ ಬರ್ತೀನಿ.
ಅಲ್ಲಿ ಸೈಡ್ ಗಿಡ ಹಂಗಾರೆ.
ದೋಸೆ ಹೇಳಿದ್ರೆ ಐದು ದೋಸೆ ಅಂತ ಐದಾರಿಗೆ. ಏ ಅಲ್ಲಿದ್ದಾರಲ್ಲ ಇನ್ನೂ ಕೂಡ ಅಣ್ಣ. ಎಲ್ಲ ದೋಸೆನಾ ಅಂತ? ಎಲ್ಲ ದೋಸೆನಾ ಅಣ್ಣ? ಸಾಕಂತ ಹೇಳ ಇಡ್ಲಿ ವಡೆ ಎಲ್ಲ ದೋಸೆ ಅಂತ.
ಸಾಂಬಾರ್ ಸ್ವೀಟ್ ಇದೆ ಇವಾಗ. ಕ್ಯಾಮ್ರಾ ಲೈವ್ ಬೇರೆ ಹಿಡಿತಿದೆ, ಇದೊಂದು ಬೇರೆ.
ಸೋತಿಲ್ವಾ ಅದಕ್ಕೆ ಕೊಡಿಸ್ತಲ್ವಾ?
ಅಲ್ಲ, ಸ್ವೀಟ್ ಇದೆ ನೋಡಿ
ನೆಕ್ಸ್ಟ್ ವೀಕ್ ತಗೋಬೇಕಲ್ಲ ವಾಪಸ್, ಅದಕ್ಕೆ.
ಅಣ್ಣ, ಇಲ್ಲಿ.
ಸುನೇಣ್ಣ ಅಲ್ಲಿದ್ದಾನೆ.
ಅತ್ತೆ ಬರ್ತಾಳೆ ಇವತ್ತು.
ಯಾರಿಗದು?
ಗೊತ್ತಿಲ್ಲಪ್ಪ.
ಇವ್ನ ಯಾಕೆ ಇಡ್ಲಿ ಹಿಡ್ಕೊಂಡು ತಿರ್ಗಾಡ್ತಾ ಇದ್ದಾನೆ?
ಏ ನಂಗೆ ಕಣ ಅವ್ರಿಗೆಲ್ಲ ದೋಸೆ ಅಂತೆ.
ವಿಡಿಯೋ ಮಾಡ್ಕೊಂಡು ಮಾರ್ರೆ, ಅದೇ ಇಡ್ಲಿ.
ಗುರು ಫೈನಲಿ ಮ್ಯಾಚ್ ಮುಗಿಸಿ ಹೋಗ್ತಾ ಇದೀವಿ. ಮ್ಯಾಚ್ ಅಂತೂ ಸಖತ್ತಾಗಿತ್ತು. ಸೋತಿರೋ ಕಾರಣಕ್ಕೆ ಅವರಿಗೆ ಟಿಫನ್ ಕೂಡ ನಾವೇ ಕೊಡ್ಸಿದೀವಿ. ಸೊ ನೆಕ್ಸ್ಟ್ ವೀಕಲ್ಲಿ ಸಿಗೋಣ ಮತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ Weekend Traveller YouTube channel. Take care and bye bye.